ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ರಾಯರು ನಮ್ಮೊಂದಿಗೆ ಇದ್ದರೆ ರಾಯರು ನೀಡುವ ಸೂಚನೆಗಳು, ನಮ್ಮ ಮನೆಯಲ್ಲಿ ಕಾಣ್ತಾ ಇರೋ ಬದಲಾವಣೆಗಳು ಯಾವ ರೀತಿ ಇರುತ್ತೆ ಅಂತ ಹೇಳ್ತಾ ಹೋಗ್ತಾ ಇರ್ತೀನಿ. ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಯಾಕಂದರೆ ತುಂಬ ಜನಕ್ಕೆ ಪೂಜೆ ಮಾಡ್ತಿದ್ದಾರೆ, ರಾಯರು ನಮ್ಗೆ ಮನೆಯಲ್ಲಿ ಇದ್ದಾರಾ, ಹೊಲಿದಾರಾ, ನಮ್ಮ ಪೂಜೆಗೆ ಪ್ರತಿಫಲ ಸಿಕ್ಕಿದೆಯಾ, ಎಷ್ಟೋ ರೀತಿ ಪ್ರಶ್ನೆಗಳು ಇರ್ತವೆ ಅಲ್ವಾ. ಹಾಗಾಗಿ ನನಗೆ ಅನುಭವದ ಮಾತುಗಳನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ನಮ್ಮ ಮನೆಗೆ ರಾಯರು ಬಂದಾಗ ಯಾವ ರೀತಿ ಇರುತ್ತೆ, ಯಾವ ರೀತಿ ಬದಲಾಗುತ್ತೆ ಅದನ್ನು ನಾವು ನೋಡ್ಕೋಬೇಕಾಗುತ್ತೆ. ಮೊದಲನೇದಾಗಿ ರಾಯರು ಬರೋದಕ್ಕಿಂತ ಮುಂಚೆ ಎಷ್ಟೋ ಕಷ್ಟಗಳು, ಎಷ್ಟೋ ಜಗಳಗಳು ಮನೆಗಳಲ್ಲಿ, ಮನಃಶಾಂತಿ ಇರೋದಿಲ್ಲ, ನೆಮ್ಮದಿ ಇರೋದಿಲ್ಲ, ತುಂಬಾ ಸುಖ ಶಾಂತಿ ಎಲ್ಲ ಕಳ್ಕೊಂಡೇ ಬಿಟ್ಟಿದ್ದೀವಿ ಅನಿಸುತ್ತೆ. ಎಲ್ಲದಕ್ಕೂ ನಮಗೆ ಸಾವೇ ಲಾಸ್ಟ್ ಅಂತ ಅನ್ನಿಸ್ತಾ ಇರುತ್ತೆ. ಯಾಕಂದರೆ ಅಷ್ಟು ನೊಂದಿರ್ತೀವಿ ಜೀವನದಲ್ಲಿ. ನಾವು ರಾಯರು ಮನೆಯಲ್ಲಿ ಪೂಜೆ ಮಾಡ್ತಾ ಇರ್ತೀವಿ, ಪ್ರತಿ ವಾರನೂ ಪೂಜೆ ಮಾಡ್ತಾ ಇರ್ತೀವಿ, ಮಠಕ್ಕೆ ಹೋಗ್ತಾ ಇರ್ತೀವಿ. ಎಷ್ಟೋ ರೀತಿಯಲ್ಲಿ ನಾವು ಇವಾಗ ನಮ್ಮ ಫಸ್ಟ್ನೇ ದಿನ ನಾವು ಪೂಜೆ ಮಾಡಿದಾಗೇ ರಾಯರಲ್ಲಿ ಅನುಗ್ರಹ ಆಗಿದೆಯಾ, ಪ್ರತಿಷ್ಠಾಪನೆ ಆಗಿದೆಯಾ ಕರೆಕ್ಟಾಗಿ ನಾವು ಅದನ್ನು ತಿಳ್ಕೊಬೇಕಾಗುತ್ತೆ. ಯಾಕಂದರೆ ರಾಯರ ಫೋಟೋ ನಾವು ಎಲ್ಲೆಲ್ಲಿಂದನೋ ತೊಗೊಬಂದಿರ್ತೀವಿ, ಕೆಲವೊಂದು ಸರ್ತಿ ಆನ್ಲೈನಿಂದನೂ ತರಿಸಿರ್ತೀವಿ, ಇನ್ನು ಯಾರಿಂದನೋ ಗಿಫ್ಟ್ ಬಂದಿರುತ್ತೆ. ಆ ಫೋಟೋಗೆ ನಾವು ಕರೆಕ್ಟಾದ ಪೂಜೆಯನ್ನು ಸಲ್ಲಿಸಿದೀವಾ, ಫೋಟೋಗೆ ಅನುಗ್ರಹ ಸಿಕ್ಕಿದೆಯಾ, ರಾಯರ ಅನುಗ್ರಹ ಬಂದಿದೆಯಾ, ಇದು ಪ್ರತಿಯೊಂದು ಕೂಡ ನಾವು ತಿಳ್ಕೊತಾ ಹೋಗ್ತಾ ಇರಬೇಕಾಗುತ್ತೆ. ಯಾಕಂದರೆ ಪ್ರತಿ ಸಲನೂ ನಾವು ಪೂಜೆ ಮಾಡಬೇಕಾದ್ರೆ ರಾಯರಲ್ಲಿ ನಮ್ಗೆ ಏನೋ ಒಂದು ಪೂಜೆ ಮಾಡ್ಬೇಕಾದ್ರೆ ಪಾಸಿಟಿವ್ ಎನರ್ಜಿ ಇರುತ್ತೆ ಅಂತಲೇ ಹೇಳ್ಬೋದು. ರಾಯರಿದ್ದಾರೆ ಅನ್ನೋದೇ ಇರುತ್ತೆ ಮನಸ್ಸಲ್ಲಿ. ಯಾಕಂದರೆ ಅಷ್ಟು ಪಾಸಿಟಿವಿಟಿ ಆಗಿ ಬದಲಾಗಿರುತ್ತೆ ಜೀವನ. ಮನೆಯಲ್ಲೂ ಅಷ್ಟೇ ಸುಖ ಶಾಂತಿ ನೆಮ್ಮದಿ ಎಲ್ಲವನ್ನು ಕಾಣ್ತಾ ಹೋಗ್ತಾ ಇರ್ತೀವಿ. ರಾಯರು ಬಂದಿದ್ದು ಮನೆಯೇ ಅಷ್ಟು ಅನಿಸುತ್ತೆ. ಎಲ್ಲ ಮನೆಗಳಲ್ಲೂ ಅಷ್ಟೇ ಮನೆಗೆ ಬಂದಿದ್ದಾರೆ ಅಂದರೆ ಸುಖ ಶಾಂತಿ ನೆಮ್ಮದಿ ತಾನಾಗೇ ಬರುತ್ತೆ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರಿಗೂ ಒಂದೊಂದು ಸತಿ ಏನಂದರೆ ಅವರ ಕೆಟ್ಟತನ, ಕೆಟ್ಟ ಬುದ್ಧಿಯಿಂದ ಸ್ವಲ್ಪ ಅಡೆತಡೆಗಳು ಆಗ್ಬೋದು. ಯಾಕಂದರೆ ಎಲ್ಲರಲ್ಲೂ ಮನೆಗೆ ಹೋಗ್ತಾನೆ ಕೆಟ್ಟದ್ದು ಆಗಲ್ಲ ಅಂತ ಅಲ್ಲ. ಯಾಕಂದರೆ ಅವರು ಬೇರೆಯವ್ರಿಗೆ ಕೆಟ್ಟದ್ದು ಬಯಸ್ತಾ ಅವ್ರಿಗೆ ಒಳ್ಳೇದಾಗಬೇಕು ಅಂತ ಬಯಸ್ತಾ ಇದ್ದರೆ ಖಂಡಿತವಾಗಿಯೂ ಅವ್ರಿಗೆ ಒಳ್ಳೇದಾಗೋದಿಲ್ಲ, ರಾಯರು ಕೂಡ ಅನುಗ್ರಹ ಸಿಗೋದಿಲ್ಲ. ಆ ಫೋಟೋ ಮಾತ್ರನೇ ಇರುತ್ತೆ ಮನೆಯಲ್ಲಿ, ಯಾವುದೇ ರೀತಿ ಬದಲಾವಣೆ ಆಗೋದಿಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ತುಂಬ ಜನ ನಾನು ನೋಡಿದ ಮಟ್ಟಿಗೆ, ಯಾಕಂದರೆ ನಿಷ್ಕಲ್ಮಶ ಪ್ರೀತಿ ಎಲ್ಲಿ ಇರುತ್ತೋ ಅಲ್ಲಿ ರಾಯರಿರ್ತಾರೆ. ಪ್ರತಿ ಸಲನೂ ನಾವು ಪೂಜೆ ಮಾಡಬೇಕಾದ್ರೆ ಏನೋ ಒಂದು ಅಂದ್ಕೊಂಡು ಬೇರೆಯವ್ರಿಗೆ ಅಸೂಯೆಯಿಂದ ನಾವು ಪೂಜೆ ಮಾಡಬೇಕು, ತಿರ್ಗಾ ಬೇರೆಯವ್ರಿಗೆ ಕೆಟ್ಟದ್ದಾಗಿ ನಮಗೆ ಒಳ್ಳೇದಾಗಬೇಕು ಅಂತ ಬೇಡ್ಕೊತ ನಾವು ಪೂಜೆ ಮಾಡ್ತಾಯಿದ್ದೀವಿ ಅಂದರೆ ಖಂಡಿತವಾಗಿ ಅಲ್ಲಿ ಒಂದು ಪಾಯಿಂಟ್ ಕೂಡ ಫಲ ಸಿಗೋದಿಲ್ಲ. ಯಾಕಂದರೆ ಬೇರೆಯವ್ರಿಗೆ ಕೆಟ್ಟದ್ದು ಬಯಸಿ ನಮಗೆ ಒಳ್ಳೇದಾಗಬೇಕು ಅಂದರೆ ದೇವ್ರ ಪ್ರೀತಿ ಅಂತೂ ಗೆಲ್ಲೋದಕ್ಕೆ ಯಾವತ್ತೂ ಕೂಡ ಸಾಧ್ಯ ಆಗೋದಿಲ್ಲ. ಯಾಕಂದರೆ ನಮಗೆ ಬೇರೆಯವ್ರಿಗೆ ನಮಗೆ ಕಷ್ಟ ಬಂದರೂ ಪರವಾಗಿಲ್ಲ, ಬೇರೆಯವ್ರಿಗೆ ಒಳ್ಳೇದಾಗಬೇಕು ಅಂತ ನಿಷ್ಕಲ್ಮಶದಿಂದ ಪ್ರೀತಿಯಿಂದ ಬೇಡ್ಕೊಳ್ಳಿ, ಖಂಡಿತವಾಗಿಯೂ ಫಲ ಅವ್ರಿಗೂ ಒಳ್ಳೇದಾಗುತ್ತೆ, ನಿಮಗೂ ಒಳ್ಳೇದಾಗುತ್ತೆ, ಎಲ್ಲರಿಗೂ ಒಳ್ಳೇದಾಗುತ್ತೆ. ಯಾಕಂದರೆ ಅಷ್ಟು ಒಳ್ಳೆ ಮನಸ್ಸಿಂದ ಬೇಡ್ಕೊಂಡ್ರೆ ಮಾತ್ರ ದೇವರ ಪ್ರೀತಿ ಗೆಲ್ಲೋದಕ್ಕೆ ಸಾಧ್ಯವಾಗುತ್ತೆ.
ದೇವ್ರ ಪ್ರೀತಿನೂ ಗೆಲ್ಲಬೇಕಂತ ನೀವು ಕ್ವಶನ್ ಬರ್ಬೋದು. ಖಂಡಿತವಾಗಿ ದೇವ್ರ ಪ್ರೀತಿ ಒಂದು ಸಿಕ್ಕಿದ್ರೆ ಇನ್ನು ಜಗತ್ತೇ ಗೆಲ್ಬೋದು ಅಂತ ಹೇಳ್ಬೋದು. ಯಾಕಂದರೆ ಅಷ್ಟು ಶುದ್ಧವಾದ ಪ್ರೀತಿಯಿಂದ ಬೇಡ್ಕೊಂಡು ನೋಡಿ, ಖಂಡಿತವಾಗಿಯೂ ನಿಮ್ಗೆ ಎಷ್ಟು ಮನೆಯಲ್ಲಿ ನೆಮ್ಮದಿ, ಶಾಂತಿ, ಪಾಸಿಟಿವ್ ಎನರ್ಜಿ, ಎಷ್ಟೇ ನೋವು ಬಾಡಿಯಲ್ಲಿ ಎಷ್ಟೇ ಪೇಯ್ನ್ ಇದ್ದರೂ ಪಾಸಿಟಿವ್ ಎನರ್ಜಿ ತುಂಬ ಕಾಣ್ತಾ ಹೋಗ್ಬೋದು. ಯಾಕಂದರೆ ಅಷ್ಟು ನಮಗೆ ಕೆಟ್ಟದಲ್ಲೂ ನೆಗೆಟಿವ್, ಇವಾಗ ಕೆಟ್ಟದ್ದಲ್ಲೂ ನಾವು ಪಾಸಿಟಿವಿಟಿಯನ್ನು ಕಾಣ್ತಾ ಹೋಗ್ತಾ ಇರ್ತೀವಿ. ಯಾಕಂದರೆ ಅಷ್ಟು ಒಳ್ಳೆಯದನ್ನು ಕಾಣ್ತಾ ಹೋಗ್ತಾ ಇರ್ತೀವಿ. ಇವಾಗ ಯಾರೇ ಏನೇ ಹೇಳಿದ್ರು ಅದರಲ್ಲೂ ಪಾಸಿಟಿವನ್ನು ಹುಡುಕ್ತಾ ಹೋಗ್ತಾ ಇರ್ತೀವಿ. ಯಾಕಂದರೆ ಅನುಗ್ರಹ ರಾಯರದು ಹಾಗಿರುತ್ತಲ್ವ, ಹಾಗಾಗಿ ನನಗೆ ಅನುಭವದ ಮಾತುಗಳು ನಿಮ್ಮ ಒಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ. ಇನ್ನು ರಾಯರು ಬಂತಾನೆ ನಾವು ಪೂಜೆ ಸಲ್ಲಿಸ್ತಾ ಹೋಗ್ತಾ ಇರ್ತೀವಿ. ಹೂವಿನ ಪ್ರಸಾದವನ್ನು ಕೊಡ್ತಾರೆ ರಾಯರು. ಫಸ್ಟ್ ನಾವು ಕೇಳ್ಕೊಂಡಿದ್ದು ಆಗುತ್ತೋ ಇಲ್ಲೋ ಅಂತ ತುಂಬ ಜನ ಕೇಳ್ತಾ ಇರ್ತಾರೆ. ಎಷ್ಟೋ ಜನಕ್ಕೆ ಹೂವು ಸಿಗುತ್ತೆ, ತುಂಬ ಜನಕ್ಕೆ ಹೂವು ಸಿಗೋದಿಲ್ಲ. ನನಗೆ ಫಸ್ಟ್ನೇ ವಾರ ವ್ರತ ಮಾಡ್ಬೇಕಾದ್ರೆ ಸಿಕ್ಕಿತ್ತು ಹೂವು, ಆಮೇಲೆ ಒಂದು ವಾರನೂ ಸಿಗಲಿಲ್ಲ. ಯಾಕಂದರೆ ನಾವು ಕೇಳಿದ ಪ್ರಶ್ನೆನೇ ಪ್ರತಿ ವಾರ ಕೇಳ್ತಾ ಇದ್ದರೆ ಖಂಡಿತವಾಗಿ ಹೂವು ಪ್ರಸಾದ ಸಿಗೋದಿಲ್ಲ. ರಾಯರು ನಮ್ಮ ಪ್ರಶ್ನೆಗೆ ಒಂದು ಸರಿ ಹೂವು ಕೊಟ್ಟಿದ್ದಾರೆ ಅಂದರೆ ಪ್ರತಿ ಸಲ ನಾವು ಅದೇ ಕ್ವಶನ್ ಕೇಳ್ತಾ ಕೇಳ್ತಾ ರಾಯರಿಗೆ ಹಿಂಸೆ ಮಾಡಬಾರ್ದು. ಯಾಕಂದರೆ ಫಸ್ಟ್ನೇ ಸತಿ ನಾವು ಕೇಳಿದಾಗೇ ರಾಯರು ನಮಗೆ ಪ್ರತಿಫಲವನ್ನು ಕೊಟ್ಟಿರ್ತಾರೆ, ಹೂವಿನ ಮುಖಾಂತರ ಆಗಲಿ. ಇನ್ನು ಪೂಜೆ ಮಾಡ್ಬೇಕಾದ್ರೆ ಹತ್ಕೊತ ಪೂಜೆ ಮಾಡ್ತಾಯಿರ್ತೀವಿ. ಕೆಲವೊಂದು ಸತಿ ನಮ್ಮ ನೋವುಗಳೆಲ್ಲ ನೆನೆಸ್ಕೊಂಡು ರಾಯರ ಹತ್ರ ಬೇಡಿಕೊಂಡು ಪೂಜೆ ಮಾಡ್ತಾಯಿರ್ತೀವಿ. ಆ ಥರ ಮುಖಾಂತರ ರಾಯರು ನಮ್ಮ ಮನೆಗೆ ಬಂದಿದ್ದಾರೆ ಅಂತ ಅಂದ್ಕೋಬೋದು. ಕೆಲವೊಂದು ಸರಿ ಪೂಜೆ ಮಾಡೋ ಟೈಮಲ್ಲಿ ಆಕಳಿಕೆ ಅಂತೂ ಬರ್ತಾನೆ ಇರುತ್ತೆ, ಎಷ್ಟು ಕಂಟ್ರೋಲ್ ಮಾಡೋದು ಬರ್ತಾನೆ ಇರುತ್ತೆ, ಆ ಮುಖಾಂತರವಾಗಿ ಬರ್ಬೋದು. ಇದೇ ರೀತಿ ಬರ್ತಾರೆ ರಾಯರು ಅಂತ ಹೇಳೋದಕ್ಕಾಗೋದಿಲ್ಲ. ನಾವು ಪೂಜೆ ಮಾಡೋದಕ್ಕೆ ರಾಯರು ಬಂದಿದ್ದಾರೆ ಅಂದರೆ ನಮ್ಮ ಕಷ್ಟಗಳು ಕಳೀತವೆ ಅಂತಲೇ ಅರ್ಥ. ಯಾಕಂದರೆ ನನಗೆ ಅನುಭವದ ಮಾತುಗಳು. ಯಾಕಂದರೆ ನಮ್ಮ ಕಷ್ಟ ಕಳೆಯೋದಕ್ಕೆ ರಾಯರೇ ಬೇಕಾಗಿತ್ತು. ಇವಾಗ ನಮ್ಮ ಮನೆ ದೇವ್ರು ಆಗಿರ್ಬೋದು, ಯಾವುದೋ ಒಂದು ಮುಖಾಂತರ ಆ ರಾಯರನ್ನ ನಮ್ಮ ಮನೆ ಕರೆಸ್ಕೋಬೇಕು ಅಂತ ಅವರ ಅನುಗ್ರಹದಿಂದಲೇ ನಾವು ಕರೆಸ್ಕೊಂಡಿರ್ತೀವಿ ಅಲ್ವಾ. ಹಾಗಾಗಿ ಇಲ್ಲಿ ಯಾವುದೇ ರೀತಿ ನಿಷ್ಕಲ್ಮಶ ಪ್ರೀತಿಯಿಂದ ಬೇಡ್ಕೊಂಡಿದ್ದೀವಿ ಅಂದರೆ ಖಂಡಿತವಾಗಿ ಫಲ ಸಿಕ್ಕೇ ಸಿಗುತ್ತೆ. ಇನ್ನು ನಮಗೇನಪ್ಪ ಎಷ್ಟು ಪೂಜೆ ಮಾಡ್ತಾಯಿದ್ರು ಕಷ್ಟಗಳು ಕಳೀತಾನೇ ಇಲ್ಲ ಅಂತ ಅನ್ಕೊತಾ ಇರ್ತೀರ. ಆ ಕಷ್ಟ ಕಳೆಯೋದಕ್ಕೆ ಟೈಮ್ ಕೂಡ ಬರಬೇಕು. ಬರೋ ಕಷ್ಟನ ರಾಯರು ತಪ್ಪಿಸ್ತಾ ಹೋಗ್ತಾ ಇರ್ತಾರೆ. ಯಾಕಂದರೆ ಇನ್ನೂ ಕಷ್ಟ ಕೊಡಬಾರ್ದು ನಮ್ಮ ಭಕ್ತೆಗೆ ಅಂತ ಹೇಳಿಬಿಟ್ಟು ನೀವೇನೇ ಒಂದು ಪೂಜೆ ಮಾಡ್ತಾರೆ ರಾಯರು ಮನಸ್ಸು ಗೆಲ್ಲೋವರೆಗೂ ನೀವು ಬಿಡಬೇಡಿ. ಯಾಕಂದರೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ರಾಯರು ಪರೀಕ್ಷೆ ಮುಖಾಂತರಗಳು ಮಾಡ್ತಾ ಇರ್ತಾರೆ, ಪರೀಕ್ಷೆಗಳು ಮಾಡ್ತಾ ಇರ್ತಾರೆ. ಪ್ರತಿ ಸಲನೂ ಯಾವ ಥರ ನಾವು ಪೂಜೆ ಮಾಡ್ತೀವಿ, ಯಾವ ಥರ ನಾವು ನಿಷ್ಕಲ್ಮಶ ಪ್ರೀತಿಯಿಂದ ಬೇಡ್ಕೊತೀವಿ, ಪ್ರತಿಯೊಂದೂ ನೋಡ್ತಾ ಇರ್ತಾರೆ. ನಾವು ಎಲ್ಲೋ ಇದ್ದು ಇವಾಗ ಫೋಟೋ ಮುಂದೆ ನಿಂತ್ಕೊಂಡು ರಾಯರನ್ನ ಪೂಜೆ ಮಾಡಿಬಿಟ್ಟು ಬೇರೆಯವ್ರ ಹತ್ರ ಹೋಗ್ಬಿಟ್ಟು ನಾವು ಕೆಟ್ಟದಾಗಿ ಮಾತಾಡಿದ್ದೀವಿ ಅಂದರೆ ಬೇರೆಯವ್ರ ಬಗ್ಗೆ ಬೇರೆಯವ್ರಿಗೆ ಅಲ್ಲಿ ಕೂಡ ನಮ್ಮ ಮನಸ್ಸು ಯಾವ ರೀತಿ ಇದೆ ಅಂತ ರಾಯರು ಪರೀಕ್ಷೆ ಮಾಡ್ತಾ ಇರ್ತಾರೆ. ಯಾಕಂದರೆ ಅಷ್ಟು ಸುಲಭವಾಗಿ ಯಾರ ಪ್ರೀತಿನೂ ಗೆಲ್ಲೋದಕ್ಕಾಗಲ್ಲ, ರಾಯರ ಪ್ರೀತಿ ಅಂತೂ ಗೆಲ್ಲೋದಕ್ಕಾಗೋದಿಲ್ಲ. ನಿಷ್ಕಲ್ಮಶ ಪ್ರೀತಿ ಇದ್ದರೆ ಮಾತ್ರನೇ ರಾಯರ ಮನಸ್ಸು ಗೆಲ್ಲೋದಕ್ಕೆ ಸಾಧ್ಯವಾಗುತ್ತೆ. ನಾವು ನಿಷ್ಕಲ್ಮಶ ಪ್ರೀತಿಯಿಂದ ಬೇಡ್ಕೊಂಡಿದ್ದೀವಿ ಅಂದರೆ ತಂದೆ ನೀನೇ ಅಪ್ಪ ನನಗೆ ಎಲ್ಲ ಅಂತ ಹೇಳ್ಕೊಂಡಿದ್ದೀವಿ ಅಂದರೆ ಖಂಡಿತವಾಗಿ ಫಲ ಸಿಕ್ಕೇ ಸಿಗುತ್ತೆ.
ನಮ್ಮ ಕಷ್ಟ ಯಾರ ಹತ್ರನೂ ಹೇಳ್ಕೊಳೋದಕ್ಕಾಗೋದಿಲ್ಲ. ರಾಯರ ಹತ್ರ ಒಂದು ಸರಿ ನಿಮ್ಮ ಕಷ್ಟವನ್ನು ಹೇಳ್ಕೊಳ್ಳಿ, ಖಂಡಿತವಾಗಿ ಫಲ ಸಿಕ್ಕೇ ಸಿಗುತ್ತೆ. ನಾವು ಯಾರ್ಯಾರ ಹತ್ರ ಹೋಗಿ ಹೇಳ್ಕೊಳೋದಕ್ಕಿಂತ ಮುಂಚೆ ರಾಯರ ಹತ್ರ ಒಂದು ಸರಿ ನಿಮ್ಮ ಕಷ್ಟನ ಹೇಳ್ಕೊಳ್ಳಿ, ಖಂಡಿತವಾಗಿ ಅದಕ್ಕೆ ದಾರಿಯನ್ನು ತೋರಿಸ್ತಾರೆ ರಾಯರು. ಯಾವುದೇ ರೀತಿ ನಿಷ್ಕಲ್ಮಶ ಪ್ರೀತಿಯಿಂದ, ಯಾವುದೇ ರೀತಿ ಕೆಟ್ಟದ್ದನ್ನು ಬಯಸದೆ ರಾಯರ ಹತ್ರ ಬೇಡ್ಕೊಳ್ಳಿ. ನೀನೇ ಅಪ್ಪ ನನಗೆ ತಂದೆ, ಎಲ್ಲ ದಾರಿ ತೋರಿಸು, ಮುಂದೆ ನನಗೇನೂ ಗೊತ್ತಾಗ್ತಾ ಇಲ್ಲ ಅಂತ ಕೇಳ್ಕೊಳ್ಳಿ. ಒಂದು ಸರಿ ಕೇಳ್ಕೊಂಡ್ರೆ ಸಾಕು, ರಾಯರು ಕೊನೆಯವರೆಗೂ ನಮಗೆ ಕೈ ಹಿಡಿದು ಸರಿಯಾದ ದಾರಿಯಲ್ಲಿ ಮಾರ್ಗದರ್ಶನ ತೋರಿಸ್ತಾ ಹೋಗ್ತಾ ಇರ್ತಾರೆ. ಯಾಕಂದರೆ ರಾಯರು ಕೂಡ ಎಲ್ಲ ಕಷ್ಟವನ್ನು ಅನುಭವಿಸಿನೇ ನಮ್ಮ ಥರ ಜೀವನ, ಮನುಷ್ಯ ಜೀವನ ಮಾಡೇ ಅಲ್ವಾ ಈ ಥರ ಆಗಿರೋದು. ಹಾಗಾಗಿ ನಾವು ಕೂಡ ಅಷ್ಟೇ ನಿಷ್ಕಲ್ಮಶ ಪ್ರೀತಿಯಿಂದ ಏಳು ಬೀಳುಗಳು ಎಲ್ಲವನ್ನು ತಡೆಯೋ ಶಕ್ತಿ ರಾಯರು ನಮಗೆ ಒದಗಿಸ್ತಾ ಹೋಗ್ತಾ ಇರ್ತಾರೆ. ಕಾಲವನ್ನು ಎಲ್ಲವನ್ನು ಕಲಿಸುತ್ತಾ ಹೋಗ್ತಾ ಇರುತ್ತೆ. ಇನ್ನು ರಾಯರಿಗೇ ಇಷ್ಟೆಲ್ಲ ಕಷ್ಟಗಳು ತಪ್ಪಿಲ್ಲ, ನಾವೆಲ್ಲ ಯಾವ ಲೆಕ್ಕ ಅಲ್ವಾ. ಇನ್ನು ರಾಯರು ಇರೋ ಮನೆಯಲ್ಲಿ ತುಂಬಾ ಪಾಸಿಟಿವ್ ಇರುತ್ತೆ, ಎಲ್ಲೂ ಕೂಡ ನೆಮ್ಮದಿಗೆ ಕೊರತೆಯೇ ಇರೋದಿಲ್ಲ. ಎಷ್ಟೋ ಕಷ್ಟಗಳನ್ನ ಕಳೀತಾ ಹೋಗ್ತಾ ಇರ್ತೀವಿ. ಏನೇ ಕಷ್ಟ ಬಂದರೂ ಊಟ ಬಟ್ಟೆಗಂತೂ ಕಡಿಮೆ ಮಾಡೋದಿಲ್ಲ ರಾಯರು. ಯಾಕಂದರೆ ಎಷ್ಟು ನೆಮ್ಮದಿ ಇರುತ್ತೆ ಅಂದರೆ ನಮಗೆ ಸರಿಯಾದ ಮಾರ್ಗದರ್ಶನದಲ್ಲಿ ದುಡಿಯೋದಕ್ಕೂ ಅಷ್ಟೇ ಅಷ್ಟು ಸಹಾಯ ಮಾಡ್ತಾ ಹೋಗ್ತಾ ಇರ್ತಾರೆ. ಅಷ್ಟು ಎಲ್ಲಿ ಕುಗ್ಗೋಗಿರ್ತೀವಿ, ಏನಪ್ಪ ನನ್ನ ಕೈಗೆ ಆಗಲ್ಲ, ಇನ್ನು ಏನೂ ಆಗೋದಿಲ್ಲ ಅಂತ ಅಂದ್ಕೊತಾ ಇರ್ತೀವಿ. ಅಷ್ಟರಲ್ಲಿ ರಾಯರು ನಮಗೆ ದಾರಿಯನ್ನು ತೋರಿಸ್ತಾ ಹೋಗ್ತಾರೆ. ಅದಕ್ಕೆ ಸರಿಯಾದ ಮಾರ್ಗದರ್ಶನ ಏನೇನು ತಗೋಬೇಕು, ಏನೇನು ಮಾಡಬೇಕು ಪ್ರತಿಯೊಂದೂ ನಮಗೆ ತಿಳಿಸ್ತಾ ಹೋಗ್ತಾ ಇರ್ತಾರೆ. ಯಾವುದೋ ಒಂದು ಮುಖಾಂತರವಾಗಿ ನಮ್ಮ ಮನಸ್ಸಿಗೆ ನಾಟಿ ಕನಸಲ್ಲಾದರೂ ಬರ್ಬೋದು, ಮನಸ್ಸಿಗಾದ್ರೂ ನಾಟ್ಬೋದು. ತುಂಬ ದೃಢವಾದ ನಿರ್ಧಾರ ನಮಗೇನೆ ತಗೊಳೋ ಕೇಪಬಿಲಿಟಿ ಕೊಡ್ಬೋದು ರಾಯರು. ಯಾವ ಥರ ಕೊಡ್ತಾರೆ ಅಂತಲೇ ಹೇಳೋದಕ್ಕಾಗಲ್ಲ. ರಾಯರು ತುಂಬಾ ತುಂಬ ಎನರ್ಜಿ ಆಗಿ ನಾವು ಕೂಡ ಮೋಟಿವೇಟ್ ಆಗೋ ಥರ ಧೈರ್ಯವನ್ನು ತುಂಬ್ತಾ ಹೋಗ್ತಾ ಇರ್ತಾರೆ. ಏನೂ ಆಗಲ್ಲ, ನನ್ನ ಕೈಲಿ ಏನೂ ಆಗಲ್ಲ ಅಂದ್ಕೊಂಡು ನಾವು ಕುತ್ಕೊಂಡಿರ್ತೀವಿ, ಆದರೆ ಎಲ್ಲವನ್ನು ಮಾಡ್ಬೋದು ನೀನು ಅಂತ ತುಂಬಾ ಪಾಸಿಟಿವ್ ಎನರ್ಜಿ ನಮ್ಮಲ್ಲಿ ತುಂಬಿಸ್ತಾರೆ, ನಮ್ಮ ಆತ್ಮವಿಶ್ವಾಸದಲ್ಲಿ ತುಂಬಿಸ್ತಾರೆ ರಾಯರು. ಎಷ್ಟೋ ಜನ ಕೆಟ್ಟದಾಗಿ ನಮಗೆ ಡಿಮೋಟಿವೇಟ್ ಮಾಡ್ಬೋದು, ಆದರೆ ರಾಯರು ಎಲ್ಲೂ ಕೂಡ ನಮಗೆ ಡಿಮೋಟಿವೇಟ್ ಮಾಡೋದಿಲ್ಲ. ಇನ್ನು ರಾಯರು ಅನುಗ್ರಹ ಆಗಿರೋ ಮನೆಯಲ್ಲಂತೂ ಯಾವಾಗೂ ಪಾಸಿಟಿವ್ ಇದ್ದೇ ಇರುತ್ತೆ. ಅನುಗ್ರಹ ಇರೋ ಮನೆಯಲ್ಲಿ ನೆಮ್ಮದಿ, ಶಾಂತಿ, ಯಾವುದೇ ರೀತಿ ಊಟ ತಿಂಡಿ ಬಟ್ಟೆ ಎಲ್ಲದಕ್ಕೂ ಏನೂ ಕೊರತೆ ಇರೋದಿಲ್ಲ. ಎಲ್ಲ ಅನುಗ್ರಹದಿಂದ, ರಾಯರ ಅನುಗ್ರಹದಿಂದ ಎಲ್ಲ ನಡೀತಾ ಹೋಗ್ತಾ ಇರುತ್ತೆ. ಖಂಡಿತವಾಗಿ ಇದಂತೂ ನಿಜ ಅಂತ ಹೇಳ್ಬೋದು, ನನ್ನ ಅನುಭವದ ಮಾತು ಇದು. ಇನ್ನು ರಾಯರನ್ನ ನೋಡ್ತಾ ಇದ್ದರೆ, ಇವಾಗ ನಾವು ಫೋಟೋ ತೊಗೊಬಂದಿರ್ತೀವಿ ರಾಯರದ್ದು, ಒಂದೊಂದು ಫೋಟೋ ಒಂದೊಂದು ಥರ ಇರುತ್ತೆ. ಒಂದು ಅನುಗ್ರಹ ಆಗಿಲ್ಲ ಅಂತ ಫೀಲ್ ಬರುತ್ತೆ. ಯಾಕಂದರೆ ರಾಯರ ಫೋಟೋದಲ್ಲಿ ನಗು ಅನ್ನೋದೇ ಇರೋದಿಲ್ಲ, ಮುಖದಲ್ಲಿ ಕಳೆ ಅನ್ನೋದೇ ಇರೋದಿಲ್ಲ. ನಾವು ಆ ಫೋಟೋದಲ್ಲಿ ಒಬ್ಬೊಬ್ರು ಹೇಳ್ತಾರೆ ನನಗೆ ಒಪಿನಿಯರು, ಈ ಥರ ಆಗಿತ್ತು, ರಾಯರ ಫೋಟೋ ಮಂತ್ರಾಲಯದಿಂದ ತೊಗೊಬಂದಿದ್ದೀನಿ, ರಾಯರ ಮುಖದಲ್ಲಿ ನಗು ಅನ್ನೋದೇ ಇಲ್ಲ ಅಂತ. ಆ ನಗು ಯಾಕಿಲ್ಲ ಅಂದರೆ ನಾವು ಪ್ರತಿಷ್ಠಾಪನೆ ಸರಿಯಾಗಿ ಮಾಡಿದ್ದೀವ, ರಾಯರ ಅನುಗ್ರಹ ಆಗಿದೆಯಾ ಫೋಟೋದಾಗೆ ಅಂತ ನೋಡಬೇಕಾಗುತ್ತೆ. ಯಾಕಂದರೆ ಒಂದೊಂದು ಫೋಟೋದಲ್ಲಿ ನಗು ಅನ್ನೋದೇ ಇರೋಲ್ಲ, ಕಳೆ ಅನ್ನೋದೇ ಇರೋಲ್ಲ ರಾಯರ ಫೋಟೋದಲ್ಲಿ.
ಅದು ಕೂಡ ನೋಡಬೇಕಾಗುತ್ತೆ. ರಾಯರ ಅನುಗ್ರಹ ಇಲ್ಲ ಈ ಫೋಟೋದಲ್ಲಿ ಅಂತ ಗೊತ್ತಾಗ್ಬಿಡುತ್ತೆ, ಪ್ರತಿಷ್ಠಾಪನೆ ಆಗಿಲ್ಲ ಇದು ಅಂತ ಗೊತ್ತಾಗುತ್ತೆ ರಾಯರ ಮುಖ ನೋಡಿದ್ಮೇಲೆ. ರಾಯರನ್ನ ಮುಖ ನೋಡ್ಬೇಕಾದ್ರೆ ಫೋಟೋದಲ್ಲಿ ನೋಡ್ತಾನೆ ಇರಬೇಕು ಅಂತ ಅನಿಸುತ್ತೆ. ಯಾಕಂದರೆ ಮುಖದಲ್ಲಿ ಕಳೆ, ತೇಜಸ್ಸು ಅಷ್ಟು ಹೊಳಿತಾ ಇರುತ್ತೆ ಅಂತಲೇ ಹೇಳ್ಬೋದು ಅನುಗ್ರಹ ಆಗಿರೋ ಫೋಟೋದಲ್ಲಿ ನೋಡಿ. ನೀವು ಕೂಡ ನಿಮ್ಮ ಮನೇಲಿ ನೋಡಿ, ರಾಯರ ಮುಖದಲ್ಲಿ ಕಳೆ, ತೇಜಸ್ಸು ಎಷ್ಟು ಮನೇಲಿ ಚೇಂಜ್ ಆಗಿದೆ, ಶಾಂತಿ ನೆಮ್ಮದಿ ಮೊದಲೇ ಆ ಥರ ಇತ್ತು, ಈಗ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ನೋಡಿ. ಆವಾಗ ನಿಮಗೇನೆ ಗೊತ್ತಾಗಿದೆ ರಾಯರ ಅನುಗ್ರಹ ನಮ್ಮ ಮನೆಗೆ ಆಗಿದೆಯೋ ಇಲ್ಲ ಅಂತ ಹೇಳ್ಬಿಟ್ಟು. ತುಂಬ ಜನ ಪೂಜೆ ಮಾಡ್ತಾ ಇರ್ತಾರೆ, ನನಗೆ ಪೂಜೆ ಮಾಡ್ತಾ ಇದ್ದೀನಿ ಆದರೂ ಕೂಡ ಏನೂ ಆಗಿಲ್ಲ, ಚೇಂಜಸ್ ಆಗಿಲ್ಲ ಅಂತ ಹೇಳ್ತಾರೆ. ಆ ಕಷ್ಟ ಕಳೆಯೋದಕ್ಕೆ ಇನ್ನೂ ಟೈಮ್ ಬೇಕಾಗುತ್ತೆ. ಆ ಕಷ್ಟ ಆಗ್ತಾ ಇರೋದನ್ನ ತಡೀತಾ ಹೋಗ್ತಾ ಇರ್ತಾರೆ ರಾಯರು. ತುಂಬ ಕಷ್ಟ ಬರೋದು ಮುಂದೆ ಇರುತ್ತೆ, ಆ ಕಷ್ಟನ ತಡೆಯೋ ಶಕ್ತಿ ಕೂಡ ನಿಮ್ಮಲ್ಲಿ ತುಂಬ್ತಾ ಹೋಗ್ತಾ ಇರ್ತಾರೆ. ನಮಗೂ ಕೂಡ ಅದು ಗೊತ್ತಾಗೋದಿಲ್ಲ, ಯಾಕಂದರೆ ಚೇಂಜಸ್ ಅನ್ನೋದು ಯಾವ ರೀತಿ ಆಗ್ತಾ ಇದೆ ಅಂತ ಒಂದು ಸರಿ ನಾವು ಯೋಚನೆ ಮಾಡಿದಾಗ ಮಾತ್ರನೇ ಗೊತ್ತಾಗೋದು. ರಾಯರು ಬಂದಮೇಲೆ ಯಾವುದೆಲ್ಲ ನಮ್ಮ ಜೀವನದಲ್ಲಿ ಬದಲಾವಣೆ ಆಗಿದೆ, ನಮ್ಮ ಮನೆಯಲ್ಲಿ ಚೇಂಜಸ್ ಏನಾಗಿದೆ, ಶಾಂತಿ ನೆಮ್ಮದಿ ಮೊದಲೆಲ್ಲ ಇರಲಿಲ್ಲ, ಈಗ ಎಷ್ಟು ಶಾಂತ ರೀತಿಯಲ್ಲಿದೆ ಮನೆ, ಎಷ್ಟು ತೇಜಸ್ಸಾಗಿದೆ ಮನೆ. ಮನೆಯಲ್ಲಿ ದೇವ್ರುಗಳು ನೋಡ್ತಾನೆ ತುಂಬ ಕಳೆ ಕಳೆಯಾಗಿ ಕಾಣ್ತಾ ಇರುತ್ತೆ. ಆವಾಗ ನಮಗೆ ಗೊತ್ತಾಗುತ್ತೆ ಎಷ್ಟು ದೇವರ ಅನುಗ್ರಹ ಆಗಿದೆ ನಮ್ಮ ಮನೆಯಲ್ಲಿ ಅಂತ ಹೇಳಿಬಿಟ್ಟು. ಇನ್ನು ಬೇಕಾದವರೆಲ್ಲ ಕೈ ಬಿಟ್ಟಾಗ, ಧೈರ್ಯ ಕಳೆದುಕೊಂಡಾಗ, ಸೋಲುತ್ತಿದ್ದೇನೆ ಎಂದು ಭಯಪಟ್ಟಾಗ, ಯಾವುದೇ ದಾರಿ ಕಾಣಿಸದೇ ಇದ್ದಾಗ ನಮ್ಮನ್ನು ಗೆಲುವಿನೆಡೆಗೆ ನಡೆಸುವ ಧೈರ್ಯ ತುಂಬ ಏಕೈಕ ಮಾತು ಮಂತ್ರ ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ ಅಂತ ಅನ್ಕೊಂತಾರೆ. ಖಂಡಿತವಾಗಿಯೂ ಫಲ ಸಿಗ್ತಾ ಹೋಗುತ್ತೆ, ಯಶಸ್ಸನ್ನು ಕಾಣ್ತಾ ಹೋಗ್ತೀವಿ. ಎಷ್ಟೇ ಕುಗ್ಗೋಗಿದ್ರು ಅವರು ನಮ್ಮನ್ನು ಮೇಲೆ ಕೆತ್ತಿ ಕೈ ಹಿಡ್ದು ಕೈ ಹಿಡ್ದು ನಡೆಸ್ಕೊಂಡು ಹೋಗ್ತಾ ಇರ್ತಾರೆ ಅಂತಲೇ ಹೇಳ್ಬೋದು. ಅಷ್ಟು ನಾನು ಖುಷಿಯಿಂದ ಹೇಳ್ತಾ ಇದ್ದೀನಿ. ಖಂಡಿತವಾಗಿ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಮನಸ್ಸಿಂದ ಪೂಜೆ ಮಾಡಿ, ಭಕ್ತಿಯಿಂದ ಪೂಜೆ ಮಾಡಿ, ನಿಷ್ಕಲ್ಮಶದಿಂದ ಪೂಜೆ ಮಾಡಿ, ಎಲ್ಲದಕ್ಕೂ ಫಲ ಸಿಕ್ಕೇ ಸಿಗುತ್ತೆ. ನಿಷ್ಕಲ್ಮಶ ಪ್ರೀತಿ ಯಾವತ್ತೂ ಕೂಡ ಅದು ಸೋಲೋದಿಲ್ಲ, ಗೆಲುವನ್ನು ತೋರಿಸೇ ತೋರಿಸ್ತಾರೆ ರಾಯರು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದೆ ಸಬ್ಸ್ಕ್ರೈಬ್ ಮಾಡಿ. ಓಂ ಶ್ರೀ ಗುರು ರಾಘವೇಂದ್ರಾಯ ಅಂತ ಕಮೆಂಟ್ ಮಾಡಿ.